ಈಗ ಮೊದಲನೇದು ಸುಮಾರು ಜನ ಕೇಳೋದು ಏನಪ್ಪ ಅಂತಂದರೆ, ಈ ಪಿಗ್ಮೆಂಟೇಷನ್ ಕ್ರೀಮ್ಗಳನ್ನ ಹಾಕಿದಾಗ ಕೆಂಪಾಯ್ತಾ ಇದೆ, ಪಿಂಪಲ್ಸಿ ಹಾಕಿದಾಗ ಕೆಂಪಾಯಿತು. ನೋಡಿ, ಇದು ಕೆಂಪಾಗೋದು ಅದು ಟ್ರೀಟ್ಮೆಂಟ್ನ ಒಂದು ಭಾಗ. ಮೊದಲು ಕೆಂಪಾಗಿ ಆಮೇಲೆ ಇದು ಕಪ್ಪು ಬಣ್ಣಕ್ಕೆ ತಿರುಗಿ ಆಮೇಲೆ ಆ ಚರ್ಮ ಸುಲಿಯುತ್ತೆ. ಪಿಗ್ಮೆಂಟೇಷನ್ ಈ ರೀತಿಯೇ ಕಡಿಮೆ ಆಗೋದು. ಇದಕ್ಕೆ ಮೂರರಿಂದ ಆರು ತಿಂಗಳು ಬೇಕಾಗುತ್ತೆ. ನೀವು ತುಂಬ ಅರ್ಜೆಂಟ್ ಮಾಡಬಾರ್ದು. ಈ ಟೈಮಲ್ಲಿ ನೀವು ಸೂರ್ಯನ ಬಿಸಿಲು ಆ ಜಾಗಕ್ಕೆ ಬೀಳದೇ ಇರೋ ಥರ ನೋಡ್ಕೋಬೇಕು. ಈ ಕ್ರೀಮ್ಗಳನ್ನ ನೈಟ್ ಹಾಕಿ ಬೆಳಿಗ್ಗೆ ಹೊತ್ತು ಮಾಯಿಶ್ಚರೈಸರ್ ಹಾಕೋದು ಮರಿಬಾರ್ದು. ಈಗ ನೀವೇ ಆದರೂ ಹಾಕಿ, ಇಲ್ಲ ಮೆಡಿಕಲ್ ಬೇಕಂದ್ರೆ ಕೊಟಾರಿಲ್ಲಾದರೂ ಹಾಕೊಳ್ಳಿ. ಕ್ರೀಮ್ನ ನೈಟ್ ಹಾಕೋದು, ಬೆಳಿಗ್ಗೆ ಮಾಯಿಶ್ಚರೈಸರ್ ಹಾಕೋದು, ಬಿಸಿಲಿಗೆ ಹೋದರೆ ಸನ್ಸ್ಕ್ರೀನ್ ಹಾಕೋದು. ಈ ರೀತಿ ಮೇಂಟೈನ್ ಮಾಡಿ. ಫಸ್ಟು ರೆಡ್ ಆಗುತ್ತೆ, ಆಮೇಲೆ ಆ ಚರ್ಮ ಸುಲಿದು ಅಲ್ಲಿ ಹೊಸ ಚರ್ಮ ಬರಬೇಕು. ಹೊಸ ಚರ್ಮ ಬಂದ ಮೇಲೆ ಅದು ಹೆಲ್ತ್ ಇರುತ್ತೆ, ನಿಮಗೆ ಪ್ರಾಬ್ಲಮ್ ಕಡಿಮೆ ಇರೋ ಚರ್ಮ ಆಗಿರುತ್ತೆ. ಈಗ ಚರ್ಮ ಸುಲಿದಿದ್ರೆ ಹಳೆ ಚರ್ಮನೇ ಇದ್ದರೆ ಯಾವ ರೀತಿ ಚೇಂಜ್ ಆಗುತ್ತೆ ಅಲ್ವಾ? ಕೆಲವರಿಗೆ ಮೂರು ತಿಂಗಳು ಸರಿ ಆಗ್ಬೋದು, ಕೆಲವರಿಗೆ ಆರು ತಿಂಗಳು ಸರಿ ಆಗ್ಬೋದು, ಆಮೇಲೆ ಕೆಲವ್ರಿಗೆ ವರ್ಷಗಟ್ಟಲೆನೂ ಹಿಡಿಬೋದು. ಆಮೇಲೆ ಕೆಲವರು ಇನ್ನೊಂದು ಡೌಟ್ಗಳೇನು ಕೇಳಿದ್ದಾರೆ ಅಂದರೆ, ಕೆಲವರು ಇದು ಬಿಟ್ಟ ಮೇಲೆ ಮತ್ತೆ ಕಪ್ಪಾಯಿತು ಅಂತೇಳಿ. ಆಗ ಇಲ್ಲಿವರೆಗೆ ನೀವು ಈ ಕ್ರೀಮ್ಗಳನ್ನ ಉಪಯೋಗ ಮಾಡಿ, ಆಮೇಲೆ ಬೇರೆ ಥರದ ಕ್ರೀಮ್ಗಳು, ಈ ಕೋಜಿಕ್ ಆಸಿಡ್ ಆ ರೀತಿ ಆರ್ಬಟಿನ್ ಅಂತೆಲ್ಲ ಇರುತ್ತೆ, ಈ ರೀತಿ ಕ್ರೀಮ್ಗಳನ್ನ ನೀವು, ಇದು ಸ್ಕಿನ್ ಲೈಟಿಂಗ್ ಕ್ರೀಮು, ಪಿಗ್ಮೆಂಟೇಷನ್ಗೆಲ್ಲ ಯಾವುದೇ ಕಾರಣಕ್ಕೂ ಪಿಂಪಲ್ಸ್ನ ಕೀಳಬಾರ್ದು. ಮೊಡವೆ ಅದರಷ್ಟಕ್ಕೆ ಅದೇ ವಾಸಿಯಾಗೋದಕ್ಕೆ ನೀವು ಬಿಡಬೇಕು, ನೀವೇ ಅದನ್ನು ಕಿತ್ತು ಹೋಗ್ಸೋದಕ್ಕೆ ಹೋಗಬಾರ್ದು. ಆಮೇಲೆ ಲೈಫ್ ಲಾಂಗ್ ನಿಮಗೆ ಅದು ಮೊಡವೆ ಕಲೆಗಳ ಹಾಗೆ ಉಳ್ಕೊಳ್ಳುತ್ತೆ, ಹೋಗಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಮೊಡವೆ ಸಮಸ್ಯೆ ಕಡಿಮೆ ಮಾಡ್ಕೋಬೇಕು ಅಂತಂದರೆ ನೀವು ದಿನಕ್ಕೆ ಮೂರು ನಾಲ್ಕು ಸಲ ವಾಶ್ ಮಾಡಬೇಕು. ವಾಶ್ ಮಾಡೋದ್ರಿಂದ ಆಯಿಲ್ ಕಡಿಮೆ ಆಗೋದ್ರಿಂದ ಮೊಡವೆ ಸಮಸ್ಯೆ ಕಡಿಮೆ ಆಗುತ್ತೆ. ಇದೇ ಅತ್ಯಂತ ಯಶಸ್ವಿ simple treatment. Green colour soap ಈ ಆಯಿಲ್ ಸ್ಕಿನ್ನರಿಗೆ ಬರುತ್ತೆ, ಸೆನ್ಸಿಟಿವ್ ಸ್ಕಿನ್ನರಿಗೆ ಬ್ಲೂ ಕಲರ್ ಸೋಪ್ ಬರುತ್ತೆ. ಇದರಲ್ಲಿ ಮೆಂಥಾಲ್ ಅಂತ ಇರೋದ್ರಿಂದ ನಿಮಗೆ ಕೂಲಿಂಗ್ ಎಫೆಕ್ಟ್ ಸಿಗುತ್ತೆ. ಡ್ರೈ ಸ್ಕಿನ್ ಅವರಿಗೆ ಬ್ರೌನ್ ಕಲರ್ ಯೂಸ್ ಮಾಡ್ಬೋದು, ಯಾಕೆಂದರೆ ಇದರಲ್ಲಿ ಗ್ಲಿಸರಿನ್ ಜಾಸ್ತಿ ಇರುತ್ತೆ. ಆದರೆ ಅವ್ರಿಗೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಅವ್ರಿಗೆ ರಿಂಕಲ್ಸ್ ಕಡಿಮೆ, ಬೇಗ ಅವ್ರ ಮುಖ ಸುಕ್ಕು ಬರಲ್ಲ, ಕಣ್ಣಿನ ಕೆಳಗೆ ಈ ಸುಕ್ಕುಗಳೆಲ್ಲ ಬರೋದು ಕಡಿಮೆ ಇರುತ್ತೆ. ಅದೇ ಡ್ರೈ ಸ್ಕಿನ್ನರಿಗೆ ಮೊಡವೆ ಕಡಿಮೆ ಆಗುತ್ತೆ, ಆದರೆ ಬೇಗ ಮುಖ ಡ್ರೈ ಆಗೋದ್ರಿಂದ ಅವ್ರಿಗೆ ರಿಂಕಲ್ ಸಮಸ್ಯೆ ಜಾಸ್ತಿ ಕಾಡುತ್ತೆ. ಸೆನ್ಸಿಟಿವ್ ಇರೋರಿಗೆ ಏನಪ್ಪ ಅಂತಂದರೆ ಶೇವಿಂಗ್ ಮಾಡಿದ್ರು ಕಷ್ಟ, ಏನಾದರೂ ಹಾಕಿದ್ರು ಕಷ್ಟ, ಅಲರ್ಜಿ ಥರ ಆಗಿ ಉರಿಯುತ್ತೆ. ಆಮೇಲೆ ಸಣ್ಣ ಸಣ್ಣ ಗಂದೆಗಳ ಟೈಪು ಮುಖದ ಮೇಲೆ ಕಾಣಿಸ್ಕೋಬೋದು. ಈ ರೀತಿ ಒಂದು ಅಡ್ವಾಂಟೇಜ್ ಇದ್ದರೆ ಒಂದು ಡಿಸ್ಅಡ್ವಾಂಟೇಜ್ ಇರುತ್ತೆ. ಮೆಡಿಕಲ್ ಡೇ ಕ್ರೀಮ್ ಅಂತ ಅಂದರೆ ನೀವು ಮೆಲಾಗ್ಲೋ ಡೇನ ಉಪಯೋಗ ಮಾಡ್ಬೋದು. ನೈಟ್ ಬೇಕಂದರೆ ಮೆಲಾಗ್ಲೋ ನೈಟ್ ಅಂತ ಸಿಗುತ್ತೆ. ನೋಡಿ, ಇವೆರಡು ಸ್ಕಿನ್ ಲೈಟ್ನಿಂಗ್ ಏಜೆಂಟ್ ಕ್ರೀಮ್ಸ್, ಇದನ್ನು ಮೆಡಿಕಲಲ್ಲಿ ನೀವು ಉಪಯೋಗ ಮಾಡ್ಬೋದು ಮೆಡಿಕಲ್ ರೀತಿಯಲ್ಲಿ. ಅದೇ ನಿಮಗೆ ಕಾಸ್ಮೆಟಿಕ್ಸ್ ಬೇಕಂತಂದರೆ ನನ್ನ ಅನುಭವದ ಪ್ರಕಾರ ಲಾರಿಯಲ್ ಡೇ ಕ್ರೀಮ್ ಸಿಗುತ್ತೆ, ಲಾರಿಯಲ್ ನೈಟ್ ಕ್ರೀಮ್ ಸಿಗುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಅನ್ನೋರಿಗೆ ನೀವು ಲ್ಯಾಕ್ಟೋ ಕ್ಯಾಲಮೈನ್ ಅಂತ ಹೋಗ್ಬೋದು. ನಾನು ಯಾವ ರೀತಿ ಸ್ಪಾನ್ಸರ್ಶಿಪ್ ಅಲ್ಲ, ನಾನು ಇದನ್ನು ನಮ್ಮ ಮನೇಲಿ ಉಪಯೋಗ ಮಾಡಿ ನನಗೆ ಸರಿ ಅನಿಸಿದ್ದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ತಲೆ ಕೂದಲು ತಲೆ ಕೂದಲು ಎಣ್ಣೆಯಿಂದ ಬೆಳೆಯುತ್ತೆ ಅನ್ನೋ ನಂಬಿಕೆ ಬೇಕಾದಷ್ಟು ಜನಕ್ಕೆ ಇನ್ನೂ ಹೋಗೇ ಇಲ್ಲ, ಇನ್ನು ಕೇಳ್ತಾನೇ ಇದ್ದಾರೆ. ಯಾವ ತಲೆ ತಲೆ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಯಾವ ಎಣ್ಣೆ ಹಾಕಬೇಕು ಅಂತೇಳಿ. ನೀವು ಎಣ್ಣೆನ ನಿಮ್ಗಿಷ್ಟವಾಗಿರೋದು ಯಾವುದಾದ್ರೂ ಹಾಕಿ. ತಲೆ ಕೂದಲು ಬುಡಕ್ಕೆ ರಕ್ತ ಸಂಚಾರ ಜಾಸ್ತಿ ಆಗಲಿ ಅಂದ್ಬಿಟ್ಟು ಎಣ್ಣೆ ಅನುಕೂಲ ಆಗಲಿ, ಕೈ ಜಾರ್ಲಿ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕ್ಕೊಳ್ತೀವೋ ಹೊರತು ಎಣ್ಣೆ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ತಲೆ ಕೂದಲನ್ನ ಉದ್ದ ಮಾಡೋದಾಗಲಿ ತಲೆ ಕೂದಲನ್ನ ದಟ್ಟ ಮಾಡೋದಾಗಲಿ ಮಾಡಲ್ಲ. ಮಸಾಜಿಂಗ್ ಅಂತ ಮಾಡಿ ರಕ್ತ ಸಂಚಾರನ ಕೂದಲು ಬುಡದಲ್ಲಿ ಜಾಸ್ತಿ ಮಾಡೋದಷ್ಟೇ. ಇದಕ್ಕೆ ಎಣ್ಣೆನ ನೀವು ವಾರಕ್ಕೆ ಒಂದು ಸಲ ಒಂದು ಗಂಟೆ ಮುಂಚೆ ಉಪಯೋಗಿಸಿ. ತಲೆನೋವು ಅದು ಇದಕ್ಕೆ ತಲೆ ತಂಪು ಮಾಡ್ಕೊಳಕ್ಕೆ ಬೇಕು ಅಂತಂದರೆ ನೀವು ಹಾಕಿ, ಅದರಿಂದ ತಪ್ಪೇನೂ ಇಲ್ಲ. ಇನ್ನು ಮಕ್ಕಳಿಗೆ ಆಲಿವ್ ಆಯಿಲ್ ಬಳಸಬೇಕಾ ಅಂತ ಸುಮಾರು ಜನ ಡೌಟ್ ಇದೆ. ಆಲಿವ್ ಆಯಿಲಲ್ಲಿ ನೋಡಿ ಅಡುಗೆಗೂ ಬರುತ್ತೆ, ಅಡುಗೆಗೆ ಬಳಸುವಂಥದ್ದನ್ನ ನೀವು ಬಳಸಬಾರ್ದು. ವರ್ಜಿನ್ ಆಲಿವ್ ಆಯಿಲ್ ಅಂತ ಬರುತ್ತೆ, ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಇದನ್ನು ತೊಗೊಂಡು ನೀವು ಬೇಕಾದರೆ ಮಕ್ಕಳಿಗೆ ಮಸಾಜಿಂಗಿಗೆ ಬಳಸ್ಬೋದು. ಮಕ್ಕಳಿಗೆ ಶರೀರನ ಮಸಾಜ್ ಮಾಡೋದು, ಆಮೇಲೆ ಒಂದು ಹತ್ತು ನಿಮಿಷ ಬೆಳಿಗ್ಗೆ ಎಂಟು ಗಂಟೆ ಸೂರ್ಯನ ಬಿಸಿಲಿಗೆ ಮಗುನ ತೋರಿಸೋದು ತುಂಬ ಇಂಪಾರ್ಟೆಂಟು. ಇದನ್ನು ತಪ್ಪದಲೇ ಮಾಡಬೇಕಾಗತ್ತೆ. ಸೂರ್ಯನ ಬಿಸಿಲಿಂದ ಮಗುಗೆ ವಿಟಮಿನ್ ಡಿ ಜಾಸ್ತಿಯಾಗಿ ಬೋನ್ ಸ್ಟ್ರಾಂಗ್ ಅದಕ್ಕೆ ಹೆಲ್ಪ್ ಆಗುತ್ತೆ. ನರಮಂಡಲ ಚೆನ್ನಾಗಿ ಬೆಳಿಬೇಕು ಅಂತಂದರೂ ವಿಟಮಿನ್ ಡಿ ಬೇಕಾಗುತ್ತೆ. ಇದರಿಂದ ಬೆಳಿಗ್ಗೆ ಹೊತ್ತು ಮತ್ತು ಯಾವುದೇ ಕಾರಣಕ್ಕೂ ಮಗು ಕಣ್ಣು ಸೂರ್ಯನ ಕಡೆಗೆ ತಿರುಗದೇ ಇರೋ ಥರ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮಗುನ ಕ್ಲೋಸಪ್ ಶಾಟಲ್ಲಿ ಮೊಬೈಲಿಂದ ಫೋಟೋ ಶೂಟ್ ಮಾಡೋಕೆ ಹೋಗೋದು, ಇದರಿಂದ ಫ್ಲ್ಯಾಶ್ ಹೊಡೆದು ಮಗು ಕಣ್ಣು ಡ್ಯಾಮೇಜ್ ಆಗಿರೋವಂಥ ಕೇಸ್ಗಳು ವರದಿ ಆಗ್ತಾ ಇದ್ದಾವೆ. ದಯವಿಟ್ಟು ಇಂಥ ತಪ್ಪನ್ನ ಯಾರೂ ಮಾಡಬಾರ್ದು. ಮಗುನ ಫೋಟೋ ತೆಗಿಲೇಬೇಕು ಅಂತಂದರೆ ಫ್ಲ್ಯಾಶ್ ಆಫ್ ಆಗಿದೆಯಾ ಅಂತ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡ್ಕೊಂಡು ಫೋಟೋ ತೆಗೀರಿ, ವಿಡಿಯೋ ಮಾಡಿ. ಈಗ ಡಯಾಬಿಟಿಸ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ಡಯಾಬಿಟಿಸಲ್ಲಿ ನಾವೇನು ಮಾಡಬೇಕು? ಮೂರು ಸೂತ್ರಗಳಿದಾವಲ್ವ. ಒಂದು ಆಹಾರ ಪಥ್ಯ, ಎರಡನೇದು ವ್ಯಾಯಾಮ ಮಾಡೋದು, ಮೂರನೇದು ಔಷಧಿಗಳನ್ನ ತಗೊಳ್ಳೋದು. ಈ ಮೂರನ್ನೂ ಮಾಡಬೇಕಂತಿಲ್ಲ, ಮೂರರಲ್ಲಿ ಒಂದನ್ನು ಮಾಡಬೇಕು, ಇಲ್ಲ ಎರಡನ್ನು ಮಾಡಬೇಕು, ಇಲ್ಲ ಎರಡರಲ್ಲಿ ಆಗಲಿಲ್ಲ ಅಂತಂದರೆ ನೀವು ಮೂರನ್ನೂ ಮಾಡಬೇಕಾಗತ್ತೆ. ಸೈಮಲ್ಟೇನಿಯಸ್ ಆಗಿ ನೀವು ಮೂರನ್ನು ಸ್ವಲ್ಪ ಮಾಡ್ಕೊಂಡು ಮೇಂಟೈನ್ ಮಾಡಬೇಕು. ಇಲ್ಲಿ ಮುಖ್ಯ ಉದ್ದೇಶ ರಕ್ತದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗಬೇಕು. ನೀವು ಔಷಧಿಗಳನ್ನ ತಗೊಂಡ್ರೆ ಸಕ್ಕರೆ ಲಿವರ್ ಮೂಲಕ ರಕ್ತ ಸೇರೋದನ್ನ ಈ ಔಷಧಿಗಳು ತಡೀತವೆ. ನೀವು ಆಹಾರ ಪಥ್ಯ ಮಾಡೋದ್ರಿಂದ ನೀವು ಒಳಗಡೆಗೇನೆ ಸಕ್ಕರೆ ಅಂಶ ಕಳಿಸೋದನ್ನ, ಅಂದರೆ ಕಡಿಮೆ ಗ್ಲೂಕೋಸ್ ಅಂಶ ಇರೋ ಆಹಾರಗಳನ್ನ ಸೇವಿಸೋದ್ರಿಂದ ನೀವು ಅಲ್ಲೇ ತಡೆದ್ರಿ. ಇವೆರಡನ್ನೂ ದಾಟಿ ಆ ರಕ್ತಕ್ಕೆ ಸಕ್ಕರೆ ಹೋಯ್ತು ಅಂತಂದರೆ ಅದನ್ನು ನೀವು ವ್ಯಾಯಾಮ ಮಾಡಿ ಬರ್ನ್ ಮಾಡ್ಬೋದು. ಈಗ ಪೆಟ್ರೋಲ್ ಯಾವ ರೀತಿ ವೆಹಿಕಲ್ ಓಡಾಡಿದಾಗ ಬರ್ನ್ ಆಗುತ್ತೋ ಅದೇ ರೀತಿ ನೀವು ವ್ಯಾಯಾಮ ಮಾಡೋದ್ರಿಂದ ಈ ಹೆಚ್ಚಾದ ಸಕ್ಕರೆ ಅಂಶ ಬರ್ನ್ ಆಗೋಗುತ್ತೆ, ಅಂದರೆ ಕಡಿಮೆ ಆಯಿತು. ಆಗ ನೀವು ಔಷಧಿಗಳನ್ನ ತಗೊಳ್ಳೋದು ಬೇಕಾಗಲ್ಲ. ಇದೇ ರೀತಿ ನಿಮಗೆ ರಕ್ತಕ್ಕೆ ಸೇರಿದ ಸಕ್ಕರೆ ಎಲ್ಲ ಅಂಶಗಳನ್ನ ನೀವು ಕಂಪ್ಲೀಟಾಗಿ ಬರ್ನ್ ಮಾಡೋದ್ರಿಂದ ನಿಮಗೆ ಆಗ ಔಷಧಿಗಳು ಬೇಕಾಗಲ್ಲ. ಇಲ್ಲ ನೀವು ಹೆಚ್ಚು ಕಡಿಮೆ ತಿಂದೇ ಬಿಟ್ರಿ ಆಹಾರ ಅಂತ ಅಂದರೆ ಈ ರೀತಿ ಹೆಚ್ಚಾದ ಸಕ್ಕರೆ ಅಂಶ ರಕ್ತದಲ್ಲಿ ಇರೋದನ್ನು ನೀವು ಬರ್ನ್ ಮಾಡಬೇಕಾಗುತ್ತೆ. ಈ ಡಯಾಬಿಟಿಸ್ನ ಯಾವುದೇ ಕಾರಣಕ್ಕೂ ನೀವು ಪರ್ಮನೆಂಟಾಗಿ ಹೋಗಿಸ್ಕೊಳ್ಳೋದಕ್ಕೆ ಆಗಲ್ಲ. ಒಂದು ಸಲ ಇದು ಬಂದಮೇಲೆ ನೀವು ಮ್ಯಾನೇಜ್ಮೆಂಟ್ ಅಂತ ಮಾಡ್ಬೋದ ಹೊರತು ಕಂಪ್ಲೀಟಾಗಿ ಹೋಗಿಸ್ಕೊಳ್ಳೋಕ್ಕೆ ಆಗಲ್ಲ. ಸಕ್ಕರೆ ಅಂಶನ ರಕ್ತದಲ್ಲಿ ಕಡಿಮೆ ಮಾಡಲಿಲ್ಲ ಅಂತ ಅಂದರೆ ನಿಮಗೆ ಮುಂದಕ್ಕೆ ಕಾಂಪ್ಲಿಕೇಶನ್ಗಳಿಗೆ ಸಿಗಾಕೊಳ್ತೀರ. ಈ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನ ನೀವು ಮೂಲ ಕಾರಣನ ಸರಿ ಮಾಡಿಕೊಂಡ್ರೆ ಬಿ ಪಿ ತಂತಾನೆ ಕಡಿಮೆ ಆಗುತ್ತೆ. ಜ್ವರ ಏಕೆ ಬರುತ್ತೆ? ನಿಮ್ಮ ಶರೀರ ಶಾಖವನ್ನು ಏರಿಸಿ ಬ್ಯಾಕ್ಟೀರಿಯಾ ವೈರಸ್ಗಳ ವಂಶಾಭಿವೃದ್ಧಿ ಆಗದೇ ಇರೋ ಥರ ತಡೆಯೋದು ನಮ್ಮ ಶರೀರ ಮಾಡಿಕೊಂಡಿರೋ ಟೆಕ್ನಿಕ್ಕು. ಒಂದಿನ ಜ್ವರ ಹಾಗೆ ಬಿಟ್ಕೊಂಡು ನಮ್ಮ ಇಮ್ಯುನಿಟಿಗೆ ನಾವು ಟೈಮ್ ಕೊಡಬೇಕು. ಯಾವಾಗ ಇಮ್ಯುನಿಟಿ ಕೈಲಿ ಅಂದರೆ ನಮ್ಮ ರೋಗ ನಿರೋಧಕ ವ್ಯವಸ್ಥೆಗೆ ಈ ಇನ್ಫೆಕ್ಷನ್ನ ಸರಿ ಮಾಡೋಕ್ಕಾಗಲ್ವೋ ಆಮೇಲೆ ನಾವು ಆ್ಯಂಟಿಬಯೋಟಿಕ್ಸ್ ತೊಗೋಬೇಕಾಗತ್ತೆ. ವೈರಸ್ ಮೇಲೆ ಆ್ಯಂಟಿಬಯೋಟಿಕ್ಸ್ ಕೆಲಸ ಮಾಡಲ್ಲ. ಜ್ವರ ಬಿಟ್ಟ ಮೇಲೆ ಒಂದು ದಿನ ಆ್ಯಂಟಿಬಯೋಟಿಕ್ಸ್ ಕಂಟಿನ್ಯೂ ಮಾಡಿ ಬಿಡಬೇಕಾಗುತ್ತೆ. ಅರ್ಧಂಬರ್ಧ ಕೋರ್ಸ್ ಆ್ಯಂಟಿಬಯೋಟಿಕ್ಸ್ ತಗೋಬಾರ್ದು. ಇದರಿಂದ ಆಮೇಲೆ ಆ್ಯಂಟಿಬಯೋಟಿಕ್ಸ್ ಕೆಲಸ ಮಾಡಲ್ಲ. ಯಾಕೆ ಅಂತಂದರೆ ಬ್ಯಾಕ್ಟೀರಿಯಾಗಳು ಆ ಆ್ಯಂಟಿಬಯೋಟಿಕ್ಗೆ ರೆಸಿಸ್ಟೆನ್ಸ್ನ ಜಾಸ್ತಿ ಮಾಡ್ಕೊಳ್ತವೆ. ನೋವಿರೋದು ನಮ್ಮ ಶರೀರದಲ್ಲಿ ಎಲ್ಲಿ ಪ್ರಾಬ್ಲಮ್ ಇದೆ ಅಂತ ತೋರಿಸ್ಕೊಡೋದಕ್ಕೆ. ಸುಮ್ಮನೆ ನೋವಿಗೆ ಔಷಧಿ ತಗೊಂಡ್ರೆ ಮೂಲ ಕಾಯಿಲೆ ಹಾಗೆ ಉಳಿಯುತ್ತೆ, ಆಮೇಲೆ ರೋಗ ಒಳೊಳಗೇನೆ ಉಲ್ಬಣ ಆಗುತ್ತೆ. ಪೇಯ್ನು ನಮ್ಮ ಶರೀರದ ಅಲಾರಾಮ್ ಥರ. ಸುಮ್ ಸುಮ್ಮನೆ ಪೇಯ್ನಿಗೆ ಮಾತ್ರ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಹೋಗ್ಬಾರ್ದು. ಮನೆ ಮದ್ದು ಕೂಡ ಯಾವುದೇ ಕಾರಣಕ್ಕೂ ಮಾಡ್ಕೋಬಾರ್ದು. ವೆಯ್ಟ್ ಲಾಸ್ ಮತ್ತು ವೆಯ್ಟ್ ಗೇನ್ಗೆ ಯಾವುದೇ ರೀತಿ ಪೌಡರ್ ಇಲ್ಲ, ಪ್ರೋಟೀನ್ ಪೌಡರೇ ಅಷ್ಟೇ ಇರೋದು. ಮುನ್ನೂರು ರೂಪಾಯಿ ಪ್ರೋಟೀನ್ ಪೌಡ್ರಿಗೆ weight loss weight gain powder ಅಂತ ಹೇಳಿ ಮುನ್ನೂರು ರೂಪಾಯಿ ಕೂಡ ಮೂರು ಸಾವಿರ ರೂಪಾಯಿ ಕೊಡೋ ಥರ ಮಾಡ್ತಾರೆ. ಇಂಗ್ರೀಡಿಯೆಂಟ್ಸ್ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಈ ಹಾರ್ಲಿಕ್ಸ್, ಬೋರ್ನೋವಿಟಾ, ಬೂಸ್ಟ್ ಇವೆಲ್ಲ ಏನಿದಾವೋ ಅದೇ ಇಂಗ್ರೀಡಿಯೆಂಟ್ಸ್ ಅಲ್ಲಿರುತ್ತೆ, ಯಾವುದೇ ಡಿಫ್ರೆನ್ಸ್ ಇಲ್ಲ. ಇದ್ರ ಮೇಲೆ ಅವ್ರು ಬರ್ದಿರ್ತಾರೆ, ಇದು ವೆಯ್ಟ್ ಲಾಸ್ಗೆ ಸಹಾಯ ಮಾಡುತ್ತೆ, ತೂಕವನ್ನು ಕಡಿಮೆ ಮಾಡಲ್ಲ ಇದೇ ಡೈರೆಕ್ಟಾಗಿ ಅಂತ ಬರ್ದಿರ್ತಾರೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ವೆಯ್ಟ್ ಲಾಸ್ಗಾಗಲಿ ವೆಯ್ಟ್ ಗೇನ್ಗಾಗಲಿ ನೀವು ವ್ಯಾಯಾಮ ಮಾಡಲೇಬೇಕು. ಒಳ್ಳೆಯ ಪ್ರೋಟೀನ್ ಪೌಡರ್ ತಗೊಂಡು ವೆಯ್ಟ್ ಗೇನ್ ಮಾಡಬೇಕಂತ ಅಂದರೆ ನೀವು ಎಕ್ಸಸೈಸ್ ಮಾಡೋದ್ರಿಂದ ಅಥವಾ ಕಠಿಣ ಕೆಲಸ ಮಾಡೋದ್ರಿಂದ ನಿಮ್ಮ ಮಸಲ್ಸ್ ಸ್ಟ್ರಾಂಗ್ ಆಗಿ ನೀವು ದಪ್ಪ ಕಾಣ್ತೀರ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಂದರೆ ಈ ಪ್ರೋಟೀನ್ ಏನು ಮಾಡುತ್ತೆ, ಫ್ಯಾಟ್ನ ರೀಪ್ಲೇಸ್ ಮಾಡುತ್ತೆ. ಆಮೇಲೆ ವ್ಯಾಯಾಮ ಜಾಸ್ತಿ ಮಾಡಿದಾಗ ಏನಾಗುತ್ತೆ, ಫ್ಯಾಟ್ ಇರೋದು ಎನರ್ಜಿ ರೂಪ ಅಂದರೆ ಶಕ್ತಿಯ ರೂಪ. ನೀವು ಕೆಲಸ ಮಾಡೋದಕ್ಕೆ ಶಕ್ತಿ ಬೇಕಲ್ಲ, ಆ ರೀತಿ ಅದಕ್ಕೆ ಸಹಾಯ ಮಾಡಿ ಅದು ಕಡಿಮೆ ಆಗೋ ಥರ ಮಾಡುತ್ತೆ. ಈಗ ಮಸಲ್ಸ್ಗೆ ಪ್ರೋಟೀನ್ ಬೇಕು. ವ್ಯಾಯಾಮ ಅಥವಾ ಕಠಿಣ ಕೆಲಸ ಮಾಡಿದರೆ ಮಸಲ್ ಸ್ಟ್ರಾಂಗ್ ಆಗಿ ದಪ್ಪ ಕಾಣ್ತೀವಿ. ಈಗ ಬಲಗೈನೇ ತಗೊಳ್ಳಿ, ಬಲಗೈ ನಾವು ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ, ಎಡಗೈಗಿಂತ ಬಲಗೈ ಸ್ಟ್ರಾಂಗ್ ಆಗಿರುತ್ತೆ. ಲೆಫ್ಟ್ ಹ್ಯಾಂಡರ್ಸ್ಗೆ ಲೆಫ್ಟ್ ಹ್ಯಾಂಡ್ ಸ್ಟ್ರಾಂಗ್ ಇರುತ್ತೆ. ವೆಯ್ಟ್ ಲಾಸ್ಗೆ ಫ್ಯಾಟ್ ಲಾಸ್ ಆಗುತ್ತೆ, ವೆಯ್ಟ್ ಗೇನ್ಗೆ ಪ್ರೋಟೀನ್ ಸಿಕ್ಕಿ ಮಸಲ್ಸ್ ಗೇನ್ ಆಗುತ್ತೆ. ಡಿಫ್ರೆನ್ಸ್ ಗೊತ್ತಾಯ್ತಲ್ವಾ? ಇಷ್ಟೇ ಡಿಫ್ರೆನ್ಸ್. ಜಿಮ್ನ ಅತಿಯಾಗಿ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆಗುತ್ತಾ, ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತಾ, ಕೆಲವು ಸಲ ಉಳುಕಾಗ್ಬೋದು, ಮೂಳೆ ಸಮಸ್ಯೆ ಆಗ್ಬೋದು ಹೊರತು ಈ ರೀತಿ ದೊಡ್ಡ ಪ್ರಮಾಣದ ಮಾರಣಾಂತಿಕ ಕಾಯಿಲೆಗಳು ಆಗಲ್ಲ. ನಿಮಗೆ ಸಿಂಪಲಾಗಿ ಹೇಳ್ಬೇಕು ಅಂತಂದರೆ, ಈಗ ಸೌದೆಯಿಂದ ಬೆಂಕಿ ಉರಿತಾ ಇದೆ ಅಂತ ತಿಳ್ಕೊಳ್ಳಿ, ಬೆಂಕಿನ ನೀವು ಕಾಯಿಲೆ ಅಂತ ತಿಳ್ಕೊಳ್ಳಿ. ಅದೇ ರೀತಿ ಎಣ್ಣೆ ಹಾಕಿದ್ರೆ ಬೆಂಕಿ ಜೋರಾಗಿ ಉರಿಯುತ್ತಲ್ವ, ಅದು ಆ ಬೆ ತುಪ್ಪನ ನೀವು ರಿಸ್ಕ್ ಫ್ಯಾಕ್ಟರ್ ಅಂತ ತಗೋಬೋದು. ಇದೇ ರೀತಿ ಎಲ್ಲ ಕಾಯಿಲೆಗಳಿಗೂ ಆಗುತ್ತೆ. ಈಗ ಜಿಮ್ಮಿಂದನೇ ಜನ ಸಾಯ್ತಾರೆ ಅಂತ ಅನ್ನೋದಾದರೆ, ಮಾರ್ಕೆಟ್ಗಳಲ್ಲಿ ದೊಡ್ಡ ದೊಡ್ಡ ಚೀಲಗಳನ್ನ ಹೊತ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಜನ ಕೆಲಸ ಮಾಡ್ತಿರ್ತಾರೆ, ಅವ್ರು ಹಾಗಾದ್ರೆ ಸಾಯ್ಬೋದಿತ್ತಲ್ವ? ಅದರಿಂದ ಜಿಮ್ ಮೇಲೆ ವ್ರತ ಅಪಾರ್ಥ ಮಾಡೋದು ಬೇಡ, ಆರೋಪ ಮಾಡೋದು ಬೇಡ. ನೀವು ನಿಮ್ಮ ಹೃದಯ ಬಡಿತ ಇನ್ನೂರ ಇಪ್ಪತ್ತು ಪ್ಲಸ್ ನಿಮ್ಮ ವಯಸ್ಸು ಸೇರಿಕೊಂಡ್ರೆ ಎಷ್ಟು ಬರುತ್ತೋ ಅಲ್ಲಿವರೆಗೂ ಹೃದಯ ಬಡಿತನ ತಡ್ಕೊಳ್ಳೋ ಶಕ್ತಿ ಹೃದಯಕ್ಕಿದೆ.